ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಎಪಿಸೋಡಲ್ಲಿ ಮೀನಾ ಪೂಜೆ ಇರೋದ್ರಿಂದ ಕೋಲಾಟನ ಶುರು ಮಾಡ್ತಾರೆ. ಹಾಗೆ ಪೂಜಾ ಮತ್ತೆ ರೋಹಿಣಿ ಇಬ್ರು ಸಹ ಕೋಲಾಟನ ಶುರು ಮಾಡ್ತಾನೆ. ಅದನ್ನ ರೆಕಾರ್ಡ್ ಮಾಡ್ತಿರ್ತಾನೆ ಸೂರ್ಯ. ಸೂರ್ಯನ ಹತ್ರ ಇರೋ ಫೋನ್ನ ಕಿತ್ಕೋಬೇಕು ಅಂತ ಹೇಳಿ ರೋಹಿಣಿಯನ್ನು ಮತ್ತೆ ಪೂಜಾ ಇಬ್ರು ಪ್ಲಾನ್ ಮಾಡ್ತಾನೆ ಇರ್ತಾರೆ, ಒಂದೆರಡು ನಿಮಿಷ ಆಗ್ಲಿ ಅಂತ. ಆದ್ರೆ ರಂಗನಾಥ್ಗೂ ಇವರೆಲ್ಲ ಡ್ಯಾನ್ಸ್ ಮಾಡೋದ್ ನೋಡಿ ಖುಷಿ ಆಗುತ್ತೆ. ಎಲ್ಲರೂ ಡ್ಯಾನ್ಸ್ ನ ಖುಷಿಯಿಂದ ಆಡ್ತಿರ್ತಾರೆ. ಪೂಜಾ ಬರ್ತಾಳೆ ಸೂರ್ಯನ ಹತ್ರ, ಹೋಗಿ ಸೂರ್ಯ ಅವರೇ ನೀವು ಡ್ಯಾನ್ಸ್ ಆಡಿ, ನಾನ್ ರೆಕಾರ್ಡ್ ಮಾಡ್ತೀನಿ, ನೀವ್ ಯಾಕೆ ರೆಕಾರ್ಡ್ ಮಾಡ್ಕೊಂಡು ನಿಂತಿದ್ದೀರಾ, ಹೋಗಿ, ನಾನ್ ಇನ್ಮೇಲೆ ವಿಡಿಯೋ ಮಾಡ್ತೀನಿ, ನಿಮ್ ಫೋನ್ ಆಮೇಲೆ ರೆಕಾರ್ಡ್ ಆದ್ಮೇಲೆ ನಿಮ್ಗೆ ಕೊಡ್ತೀನಿ ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಹಾಗೆ ರೆಕಾರ್ಡ್ ಮಾಡ್ತಾ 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 ಸೂರ್ಯಂಗೆ ಅದ್ರ ಮೇಲೆ ಪರಿಜ್ಞಾನನೇ ಇಲ್ಲದೆ ಡ್ಯಾನ್ಸ್ ಆಡಕ್ ಶುರು ಮಾಡ್ತಾನೆ. ಆದ್ರೆ ಪೂಜೆ ಮಾತ್ರ ಸೈಲೆಂಟ್ ಆಗಿ ಆ ಫೋನ್ ಎತ್ಕೊಂಡು ಅಡ್ಗೆ ಮನೆಗೆ ಬರ್ತಾಳೆ. ಅವಳಿಂದೆ ರೋಹಿಣಿ ಸಹ ಬರ್ತಾಳೆ. ಆದ್ರೆ ಪೂಜೆಗೆ ಬೇಜಾರಾಗುತ್ತೆ, ಅಯ್ಯೋ ಪಾಪ ಕಣೆ, ಗಂಡ ಹೆಂಡತಿಯರು ಇಬ್ರು ಚೆನ್ನಾಗಿದ್ದಾರೆ, ನಾವು ಅವ್ರನಿಗೆ ತೊಂದ್ರೆ ಕೊಡೋದ್ ಬೇಡ ಕಣೆ, ಇನ್ ಬಿಟ್ಬಿಡೆ, ಬೇರೆ ದಾರಿ ಯಾವ್ದಾದ್ರು ನೋಡೋಣ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನನ್ ಕುತ್ತಿಗೆಗ್ ಬಂದಿದೆ ಕಣೆ, ನಾನ್ ಪಾಪ ಅಲ್ವೇನೆ, ತೆಗಿಯ ಫೋನು ರೆಕಾರ್ಡ್ ಹಾಕೋಣ ಅಂತ ಹೇಳಿ ಸರ್ಚ್ ಮಾಡಕ್ ಶುರು ಮಾಡ್ತಾಳೆ. ಆವಾಗ ಸರ್ಚ್ ಮಾಡ್ತಾ ಮಾಡ್ತಾ ವಿಡಿಯೋ ಸಿಗುತ್ತೆ. ವಿಡಿಯೋ ಸಿಕ್ತಿ ಇನ್ನೇನ್ ಸೆಂಡ್ ಮಾಡ್ಕೋಬೇಕು ಅನ್ನೋಷ್ಟ್ರಲ್ಲಿ ಮೀನಾ ಅಡ್ಗೆ ಮನೆ ಒಳಗ್ ಬಂದು ರೋಹಿಣಿಗೆ ಡ್ಯಾಶ್ ಹೊಡಿತಾಳೆ. ಹೊಡೆದಿದ ತಕ್ಷಣ ಫೋನ್ ಕೆಳಗ್ ಬಿದ್ದು ಹೊಡೆದೋಗುತ್ತೆ. ಅವಾಗ ಎಲ್ಲಾರು ಒಂದ್ ನಿಮಿಷ ಗಾಬರಿ ಆಗ್ಬಿಡ್ತಾರೆ, ಏನಾಯ್ತು ಹೀಗೆ ಅಂತ. ಆದ್ರೆ ರೋಹಿಣಿ ಹಿಂದೆನೆ ಮೀನನಿಂದಾನೆ ಸೂರ್ಯನು ಸಹ ಬಂದಿರ್ತಾಳೆ. ಯಾಕಂದ್ರೆ ಮೀನಾ ನೀರ್ ಕುಡಿಬೇಕು ಅಂತ ಒಳಗಡೆ ಬಂದಿರ್ತಾಳೆ. ಹಾಗಾಗಿ ಫೋನ್ ಹೊಡೆದಾಕ್ಬಿಟ್ಟೆ, ಸಾರಿ ರೋಹಿಣಿ ಅವರೇ ಅಂತ. ಅದಕ್ಕೆ ಸೂರ್ಯ ಹೇಳ್ತಾಳೆ, ಅವಳ್ದಲ್ಲ ಕಣೆ ನಂದು ಇದು, ಈಗ ದುಡ್ಡು ನಾನೇ ಸರಿ ಮಾಡಿಸ್ಕೊಡ್ತೀನಿ ಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ಆದ್ರೆ ಸೂರ್ಯ ಪರವಾಗಿಲ್ಲ ಬಿಡಿ, ಹೋಗಿದೆ, ಈಗ ಪೆಟ್ರೋಲ್ ಡೀಸೆಲ್ ರೇಟ್ ಬೇರೆ ಜಾಸ್ತಿ ಆಗಿದೆ, ಅದು ಮತ್ತೆ ಫೋನ್ ಬೇರೆ ಹೊಡೆದ್ ಕೊಟ್ಟಿದ್ದೀರಾ ಅಂತ ಹೇಳಿ ಬೈಯಕ್ ಶುರು ಮಾಡ್ತಾನೆ. ಆದ್ರೆ ಮೀನಾ ನಿಜವಾನು ದೇವ್ರ ಸೇವೆ ಮಾಡೋದ್ರಿಂದ ದೇವ್ರು ಅವರಿಬ್ರು ಸಂಬಂಧನ ಹಾಳ್ ಮಾಡ್ಬಾರ್ದು ಅಂತ ಅನ್ಕೋತಾನೆ. ಕಟ್ ಮಾಡಿದ್ರೆ ಸೂರ್ಯ ರಾತ್ರಿ ಪೂಜೆ ಎಲ್ಲ ಮುಗಿಸಿ ಮಲಗಕ್ಕೆ ರೆಡಿ ಆಗಿರ್ತಾನೆ. ಆದ್ರೆ ಮೀನಾ ಅವಳಿಗೆ ಅಂತ ಬಾದಾಮಿ ಕಸ್ತೂರಿ ಕೇಸರಿ ಹಾಕಿ ಹಾಲು ತಗೊಂಡ್ ಬರ್ತಾರೆ. ಆದ್ರೆ ಸೂರ್ಯ ನನಗೆ ಹಾಲ್ ಬೇಡ ಅಂತಾರೆ. ಇಲ್ಲ ರೀ ಕುಡೀರಿ, ಬೆಳಗ್ಗೆಯಿಂದ ಡ್ಯಾನ್ಸ್ ಆಡಿ ಸುಸ್ತಾಗಿರ್ತಾರೆ, ಹಾಲ್ ಕುಡ್ದ್ ಮಲ್ಗಿ ಅಂತ. ನಂಗ್ ಬೇಡ, ಸಕ್ಕರೆ ಕುಣ್ದಿ ಕೂಗಾಡಿ ಕಿರ್ಚಾಡಿ ಮಲ್ಗಿರ್ತಾರೆ, ಹೋಗ್ ಕೊಡೋಗು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಹಾಲ್ ಕೊಟ್ರು ಬೈತಾರೆ, ನೀರ್ ಕೊಟ್ರು ಬೈತಾರೆ, ಏನ್ ಕೊಟ್ರು ನಿಮ್ಮ ಅಮ್ಮ ಬೈತಾರೆ, ಅದಕ್ಕೆ ನಾನೇನು ಕೊಡಲ್ಲ ಅಂತ. ಅದಕ್ಕೆ ಸೂರ್ಯ ಹೇಳ್ತಾಳೆ, ಹಾಲ್ ಹಾಕಿರೋ ನೀರ್ ಹಾಕಿರೋ ಹಾಲ್ ಕೊಡು, ಅವಾಗ ಬೈಯಲ್ಲ ಅಂತ. ಆದ್ರೂ ನೀನು ಡ್ಯಾನ್ಸ್ ಆಡಕ್ ಬರಲ್ಲ ಅಂತ, ಡ್ಯಾನ್ಸ್ ಚೆನ್ನಾಗ್ ಆಡ್ತೀಯ, ಹಾಡ್ ಹೇಳಕ್ ಬರಲ್ಲ ಅಂತ, ಆದ್ರೂ ಹಾಡ್ ಚೆನ್ನಾಗ್ ಹೇಳ್ತೀಯ, ಅದೇನಪ್ಪ ನೀನ್ ಎಲ್ಲಾ ಕಲ್ತಿದ್ಯಾ ಕಣೆ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಮೀನಾ ಹೇಳ್ತಾಳೆ, ಹಾಗೇನಿಲ್ಲ, ನಮ್ಮ ಮತ್ತೆ ಸುಮಾರಾಗಿ ಹೇಳಿದ್ರು, ನಾನ್ ಚೆನ್ನಾಗ್ ಹೇಳಿದ್ನಲ್ಲ, ಅದಕ್ಕೆ ನಿಮ್ಗೆ ನಾನ್ ಸ್ವಲ್ಪ ಗ್ರೇಟ್ ಆಗಿ ಕಂಡಿರ್ಬೋದು ಅಷ್ಟೇ ಅಂತ ಹೇಳ್ತಾಳೆ. ತಕ್ಷಣ ಸೂರ್ಯ, ನೋಡು ಸಕ್ಕರೆ ನೀನ್ ಸುಮಾರಾಗಿ ಆಡ್ದಂತೆ, ಅವಳು ತುಂಬಾ ಚೆನ್ನಾಗ್ ಆಡಲಂತೆ ಅಂತ. ಅವಾಗ ಮೀನಾ ಎದ್ರುಕೊಂಡು, ಅಯ್ಯೋ ಇಲ್ಲ ಅತ್ತೆ, ನಾ ಸುಮ್ನೆ ಹಂಗಂದಿದ್ದು, ನೀವೇ ತುಂಬಾ ಚೆನ್ನಾಗ್ ಆಡದ್ರಿ ಅಂತ. ಅವಾಗ ಸೂರ್ಯ ನಗ್ತಾನೆ, ನನ್ನನ್ ತಮಾಷೆ ಮಾಡಕ್ಕೆ ಅಯ್ಯೋ ನಿಮ್ಮನ್ನ ಅಂತ. ಆವಾಗ ಮೀನಾ ಹೇಳ್ತಾಳೆ, ಯಾಕ್ರಿ ಹೀಗೆಲ್ಲ ಮಾಡ್ತೀರಾ, ನನ್ನ ಎದುರಿಸ್ತೀರಾ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿನ್ನ ಗೋಳಿಕೊಂಡ್ರೆ ನಂಗೆ ಒಂಥರ ಖುಷಿ ಸಿಗುತ್ತೆ ಕಣೆ ಅಂತ. ಹಿಂಗ್ ಗೋಳಿಕೊಂಡ್ರೆ ಖುಷಿ ಸಿಗ್ತಾ ನಿಮ್ಗೆ ಅಂತ ಮೀನಾ ಕೇಳ್ತಾಳೆ. ಹೌದು ಕಣೆ, ನೀನ್ ನೋಡೋಕ್ ಒಂಥರ ಚೆನ್ನಾಗಿದ್ಯಾ ಕಣೆ, ಮೀನಾ ರಕ್ಷಿತಾ ಸೌಂದರ್ಯ ತರ ಎಲ್ಲ ಅಂತ ಹೇಳಿ ಮಾತಾಡ್ತಾರೆ. ನಾಳೆ ಒಬ್ರು ಸ್ಪೆಷಲ್ ಗೆಸ್ಟ್ ಅನ್ನ ಮನೆಗೆ ಕರ್ಕೊಂಡ್ ಬರ್ತೀನಿ ಕಣೆ ಸರ್ಪ್ರೈಸ್ ಆಗಿ ಅಂತ. ಯಾರ್ ಸಿನಿಮಾದವ್ರ ಅಂತ ಮೀನಾ ಕೇಳ್ತಾಳೆ. ಇಲ್ಲ, ಯಾರೋ ಒಬ್ರು ಸರ್ಪ್ರೈಸ್ ಆಗಿ ಕರ್ಕೊಂಡ್ ಬರ್ತೀನಿ ಅಂತ, ನಾಳೆ ಕರ್ಕೊಂಡ್ ಬರ್ತೀನಿ ನಿಮ್ಗೆ ಗೊತ್ತಾಗುತ್ತೆ ಅಂತ. ಅದಕ್ಕೆ ಮೀನಾ, ನಾಳೆ ನೀವು ಕರ್ಕೊಂಡು ಅಂದ್ಮೇಲೆ ನನ್ಗೇನ್ ನಾನೇ ನೋಡ್ತೀನಲ್ಲ ಗೊತ್ತಾಗುತ್ತೆ ಬಿಡಿ ಅಂತ ಹೇಳಿ ಸುಮ್ಮನಾಗ್ತಾಳೆ. ಬೆಳಿಗ್ಗೆ ಕೃಷ್ಣ ಇರೋ ಮನೆಗೆ ಬರ್ತಾರೆ. ಅಲ್ಲಿ ಬಂದಾಗ ಮೀನಾ ಕೇಳ್ತಾಳೆ, ಏನ್ರಿ ಇಲ್ಲಿಗೆ ಬರಕ್ಕೇನಾ ನೀವ್ ಹೇಳಿದ್ದು ಅಂತ. ಹೌದು ಕಣೆ, ಕೃಷ್ಣ ಕೃಷ್ಣ ತರ ವೇಷ ಹಾಕೊಂಡ್ ನಮ್ಮ ಮನೆಗ್ ಬರ್ಬೇಕು ಅನ್ನೋದು ನನ್ನ ಆಸೆ, ಆಗ ಕೃಷ್ಣ ನೋಡೋಣ ಬಾ ಅಂತ ಹೇಳಿ ಮನೆ ಒಳಗ್ ಕರ್ಕೊಂಡ್ ಹೋಗ್ತಾರೆ. ಅಲ್ಲಿ ಕೃಷ್ಣ ಕುತ್ಕೊಂಡು ಓದ್ಕೋತಾ ಇರ್ತಾರೆ. ಕೃಷ್ಣ, ಏನು ನೀನ್ ಒಬ್ನೇ ಕೂತಿದ್ಯಾ, ನಿಂಗ್ ಭಯ ಆಗಲ್ವೇನೋ ಅಂತ ಕೇಳ್ತಾರೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಭಯ ಆಗ್ತಿತ್ತು ಅದಕ್ಕೆ ಓದ್ಕೊಂಡ್ ಕೂತಿದ್ದೆ ಅಂತ. ಅಜ್ಜಿ ಎಲ್ಲೋ ಅಂದ್ರೆ ಅಜ್ಜಿ ತರಕಾರಿ ತರಕ್ ಹೋಗಿರುತ್ತೆ ಅಂತ ಅಂತಾನೆ. ಅಲ್ಲಿ ಕಟ್ ಮಾಡಿದ್ರೆ ಅಜ್ಜಿ ತರಕಾರಿ ತರ್ಕೊಂಡ್ ಮನೆ ಒಳಗ್ ಬರ್ತಾರೆ. ಅಮ್ಮ ಬನ್ನಿ ಅಮ್ಮ, ನಮ್ಮ ಮನೇಲಿ ಒಂದು ಪೂಜೆ ಇದೆ, ನೀವು ಮಿಸ್ ಮಾಡದೆ ಬರ್ಬೇಕು ಅಂತ. ಇಲ್ಲಪ್ಪ, ನಾವು ಅಪಶಕನಗಳು, ನಾವು ಬರೋದು ಚೆನ್ನಾಗಿರಲ್ಲ ಅಂತ ಅವ್ರ ತಾಯಿ ಹೇಳ್ತಾರೆ. ಆದ್ರೆ ದೇವ್ರಿಗೆ ಅಪಶಕನ ಅನ್ನೋದು ಯಾವ್ದು ಇಲ್ಲ, ನಮ್ಮ ಮನುಷ್ಯಗಳಿಗಷ್ಟೇ. ನಮ್ ತಾಯಿ ಸಕ್ಕರೆ ಏನಾರು ಬಾಯಿ ಬಂದ್ ಮಾತಾಡ್ತಾರೆ ಅಂತ ನೀವು ಬರಲ್ಲ ಅಂತಿದ್ದೀರಾ, ಹಾಗ ಅನ್ಕೋಬೇಡಿ, ಬನ್ನಿ, ಅವ್ರದೆಲ್ಲ ನಾವ್ ಮಾತ್ ತಲೆಗೆ ಹಚ್ಕೊಳ್ಳ, ಬನ್ನಿ ಅಂತ ಕರೀತಾರೆ. ಅದಕ್ಕೆ ರೋಹಿಣಿ ಅವ್ರಮ್ಮ, ಇರಪ್ಪ ಒಂದ್ ನಿಮಿಷ ಬರ್ತೀನಿ ಅಂತ ಹೇಳಿ ರೋಹಿಣಿಗೆ ಕಾಲ್ ಮಾಡ್ತಾರೆ. ರೋಹಿಣಿ ಮನೋಜ್ ಅವರ ಆಫೀಸ್ಗೆ ಹೋಗಿರ್ತಾರೆ. ಅಲ್ಲಿ ಇವರು ಹುಷಾರಾಗಿ ಎತ್ತಿ, ಹೇಳಮ್ಮ ಏನಾಯ್ತಮ್ಮ ನಿಂಗೆ, ಹುಷಾರಾಗಿದ್ದೀಯಮ್ಮ ಅಂತಾರೆ. ನಂದೇನು ಇಲ್ಲ ಕಣೆ, ನನ್ ಚೆನ್ನಾಗಿದ್ದೀನಿ ಅಂತ. ಹಂಗಾರೆ ಕೃಷ್ಣಂಗೆ ಏನಾರು ಆಗಿದೆಯೇನಮ್ಮ ಅಂತ. ಶ್ರೀಕೃಷ್ಣಂಗೂ ಏನೂ ಇಲ್ಲ ಕಣೆ, ಮೀನನ್ನು ಸೂರ್ಯ ಬಂದಿದ್ದಾರೆ, ನಿಮ್ಮ ಮನೇಲಿ ಏನೋ ಪೂಜೆ ಅಂತ ನಾನು ಕರ್ಕೊಂಡು ಹೋಗೋಕ್ ಬಂದಿದ್ದಾರೆ ಕಣೆ ಅಂತ ಹೇಳ್ತಾರೆ. ಅವಾಗ ರೋಹಿಣಿಗೆ ಟೆನ್ಷನ್ ಶುರು ಆಗುತ್ತೆ. ಏನಮ್ಮ ಅಲ್ಲಿಗೆ ಯಾಕಮ್ಮ ಬಂದ್ರು, ಆದ್ರೂ ಬಾ, ಇರ್ಲಿ ಬಾ, ನೀನ್ ಕೃಷ್ಣನ್ ಕರ್ಕೊಂಡ್ ಬಾ ಅಂತ ಹೇಳ್ತಾರೆ. ಕಟ್ ಮಾಡಿದ್ರೆ ಇಲ್ಲಿ ಮನೋಜ್ ಆಫೀಸಲ್ಲಿ ನಿದ್ದೆ ಹೊಡಿತಾ ಇರ್ತಾರೆ. ರೋಹಿಣಿ, ಏ ಮನೋಜ್ ಎದೋಳಿ ಮನೋಜ್ ಅಂತ ಹೇಳ್ತಾರೆ. ಆಫೀಸ್ ಅವರೆಲ್ಲ ಇವ್ನು ಮಲಗಿರೋದ್ ನೋಡಿ ನಗ್ತಾ ಇರೋದ್ರಿಂದ ಅದಕ್ಕೆ ರೋಹಿಣಿ ಬಂದ್ ಹೇಳ್ತಾರೆ, ನೋಡ್ ನಕ್ಕಿದಾಯ್ತು ತಾನೇ ಹೋಗಿ ಅಂತ. ರೋಹಿಣಿ ಬಂದು ಕೇಳ್ತಾಳೆ, ಏನ್ ಮನೋಜ್ ಆಫೀಸಲ್ಲಿ ಮಲಗಿದ್ಯಾ ಅಂತ. ನಾನ್ ಬೇಡ ಬೇಡ ಅಂದ್ರು ರಾತ್ರಿ ಎಲ್ಲ ಕುಣಿಸ್ಬಿಟ್ಟೆ, ನಂಗೆ ಸಾಕಾದಂಗ ಹೋಗಿದೆ, ಇನ್ನೇನ್ ಮಾಡ್ಬೇಕು ಅಂತ ಹೇಳ್ತಾನೆ. ಕಟ್ ಮಾಡೋದ್ರಲ್ಲಿ ಸಕ್ಕರೆ ಟೆನ್ಷನ್ ಅಲ್ಲಿ ಇರ್ತಾಳೆ. ಬಂದ್ ರಂಗನಾಥ್ ಹೇಳ್ತಾಳೆ, ಅಲ್ಲ ರೀ ಈ ಮೀನಾ ಎಲ್ಲೋ ಹೋಗ್ಬಿಟ್ಟವಳೆ ಕೊನೆ ಟೆನ್ಷನ್ ಅಲ್ಲಿ, ಇವತ್ತು ಮೂರನೇ ದಿನ ಪೂಜೆ ಮಾಡೋದ್ ಬಿಟ್ಟು ಎಲ್ರೂ ಹೋಗೋಳೆ ಅಂತ. ಅದಕ್ಕೆ ರಂಗನಾಥ್ ಹೇಳಿ, ಈ ಮನೆಯದೆಲ್ಲ ನನ್ ಕೇಳೇ ಮಾಡ್ಬೇಕು, ನಾನ್ ಹೇಳೇ ಮಾಡ್ಬೇಕು ಅಂತೀಯಲ್ಲ, ಒಂಚೂರು ಅವಳು ಬರೋ ಮೀನಾ ಬರೋವರೆಗೂ ನೀನೇ ಎಲ್ಲ ಮಾಡೆ ಅಂತ, ನಾನು ಹೋಗಿ ನಿಮ್ಗೆ ಹೇಳ್ದ್ನಲ್ಲ ಅಷ್ಟೇ ಅಂತ ಹೇಳ್ತಾಳೆ. ಆಮೇಲೆ ಇಲ್ಲಿ ಪೂಜೆ ಬಂದು ರೋಹಿಣಿ ಕೇಳ್ತಾಳೆ, ಯಾಕ್ರೋ ಈ ಫೋನ್ ಹೇಗೆ ಎತ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದೀಯ ರೋಹಿಣಿ ಅಂತ. ಇಲ್ಲ ಕಣೆ, ಈಗ ಇಲ್ಲ ಕಣೆ, ಇಲ್ಲೊಂದು ಯುದ್ಧ ನಡೆಯುತ್ತೆ, ಅದನ್ನ ಹೇಗ್ ನಡೆಯುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಕಣೆ ಅಂತ ಹೇಳ್ತಾಳೆ. ಹಾಗೆ ಹೇಳಿ ರೋಹಿಣಿ ದೇವ್ರ ಹತ್ರ ಬರ್ತಾಳೆ. ಅಲ್ಲಿ ಮನೋಜ ಹೇಳ್ತಾನೆ, ಏನಮ್ಮ ಟೈಮ್ ಆಗ್ಲಿಲ್ವೇನಮ್ಮ ಇನ್ನು? ಅದಕ್ಕೆ ರಂಗನಾಥ್, ಕೆಲ್ಸ ಇದೆ ನೀನು ಎದ್ ಮಾಡೋ ಅಂತ. ಅದಕ್ಕೆ ನಮ್ಗೇನಪ್ಪ ಗಂಡಸ್ರ ಕೆಲ್ಸ ಇರುತ್ತೆ, ಹೆಂಗಸ್ರ ಕೆಲ್ಸ ಇರುತ್ತೆ, ನೋಡಪ್ಪ ರೋಹಿಣಿ ಮಾಡ್ಕೋತಿಲ್ವಾ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬಂದು ರಂಗನಾಥ್ ಹತ್ರ ಹೇಳ್ತಾನೆ, ಅಪ್ಪ ನಾನೊಂದು ಸರ್ಪ್ರೈಸ್ ತಂದಿದ್ದೀನಪ್ಪ ಅಂತ. ಯಾರೋ ಅದು ಚೀಫ್ ಗೆಸ್ಟಾ ಅಂತ ಕೇಳ್ತಾರೆ. ಹೌದಪ್ಪ ಅಂತ. ಅಲ್ಲಿ ನೋಡಿದ್ರೆ ಕೃಷ್ಣನ್ ಡ್ರೆಸ್ ಹಾಕೊಂಡು ಮನೆ ಕರ್ಕೊಂಡ್ ಬಂದಿರ್ತಾರೆ. ಅದ್ ನೋಡಿದು ಅವ್ರ ತಾಯಿ ರೋಹಿಣಿಗೆ ಕಣ್ ತುಂಬಾ ನಗು ಬರುತ್ತೆ. ಅಲ್ಲಿರೋರೆಲ್ಲ ನಗಕ್ ಶುರು ಆಗ್ತಾರೆ. ತುಂಬಾ ನೋಡಕ್ ಮುದ್ದಾಗಿರ್ತಾನೆ. ಅದ್ ನೋಡಿದ ತಕ್ಷಣ ರೋಹಿಣಿ ಅಳಕ್ಕೆ ಶುರು ಮಾಡ್ತಾಳೆ. ಅವಳು ಕರುಳಿನ ಸಂಕಟ ಅವಳು ಮುಖದಲ್ಲೇ ಕಾಣಕ್ ಶುರು ಆಗುತ್ತೆ. ಸಕ್ಕರೆ ಬೇಗ ಬೇಗ ಆರತಿ ಮಾಡಕ್ ಶುರು ಮಾಡ್ತಾಳೆ ಚಾಮುಂಡೇಶ್ವರಿ ಅಮ್ಮನಿಗೆ. ಚೆನ್ನಾಗಿ ಆರತಿ ಮಾಡಾದ್ಮೇಲೆ ಎಲ್ಲಾರ್ಗೂ ಇಲ್ಲಿಂದಾನೇ ಆರತಿ ತಗೊಳ್ಳಿ ಅಂತ ಹೇಳ್ತಾಳೆ. ಮೀನಂಗ ರಂಗನಾಥ್ ಹೇಳ್ತಾನೆ, ಮೀನಾ ಎಲ್ಲಾರ್ಗು ಪ್ರಸಾದ ಹಂಚಮ್ಮ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಮಾವ ನಾನು ಕೃಷ್ಣನ ಕೈಲಿ ಪ್ರಸಾದ ಹಚ್ಲ ಮಾವ ಅಂತ. ಅದನ್ ಕೇಳ್ಬೇಕೇನಮ್ಮ, ನೀನೇ ಹಂಚಮ್ಮ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾನೆ, ನೀನ್ ಏನ್ ಕೇಳಕ್ ಹೋಗ್ಬೇಡಮ್ಮ, ಯಾರು ಏನು ಕೇಳ್ಬೇಡ, ನೀನ್ ಏನೇನ್ ಅನ್ಕೊಂಡಿದ್ಯೋ ಅದೆಲ್ಲ ನಡೀತಿದ್ಯಲ್ಲ, ಇನ್ಯಾರಿಗೆ ಎಲ್ಲಾರ್ಗು ಕೇಳಕ್ ಹೋಗ್ತೀಯ ಅಂತ ಬೈತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ನನಗೇನೋ ಒಂದ್ ಮಾತ್ ಕೇಳು ಅಂತ, ಕೊಂಕು ಕಣಮ್ಮ ಅದ್ ಯಾವಾಗ್ಲೂ ಹಂಗೇನೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇದ್ ನಮ್ಮ ಮನೇಲಿ ಇದ್ದಿದೆ, ನೀನ್ ಹೋಗು ಮೀನಾ ಪ್ರಸಾದನ ಹಂಚೋಗು ಅಂತ. ಅವಾಗ ರೋಹಿಣಿಗೆ ಒಂದು ಟ್ರೈಲ್ ತಗೊಂಡ್ ಬರಕ್ಕೆ ಹೇಳಿ ಮೀನಾ ಪ್ರಸಾದಗಳನ್ನೆಲ್ಲ ಟ್ರೈಯಲ್ಲಿ ಇಟ್ಕೊಂಡು ಕೃಷ್ಣ ಕೈಲಿ ಇಟ್ಕೊಂಡು ಎಲ್ಲಾರ್ಗೂ ಕೊಟ್ಕೊಂಡ್ ಬರ್ತಾನೆ. ಕೊಟ್ಕೊಂಡ್ ಬರ್ತಾ ಅವ್ರ ಅತ್ತೆನೂ ಸಹ ಮಖ ಸಿಂಡಿಸೇ ಈಸ್ಕೊತಾರೆ. ಈಸ್ಕೊಂಡು ಆ ಚಾಮುಂಡಮ್ಮನ ದಯೆಯಿಂದ ಪೂಜೆ ಮಾಡಿರ್ತಾರಲ್ಲ, ಆ ಪ್ರಸಾದ ಎಲ್ಲಾರ್ಗೂ ಕೃಷ್ಣ ಮುದ್ ಮುದ್ದಾಗ್ ಕೊಡ್ತಾ ಇರ್ತಾನೆ. ಲಾಸ್ಟ್ ಅಲ್ಲಿ ಅವ್ರ ಅಮ್ಮನ್ ಕೊಡಕ್ ಬರ್ತಾನೆ. ಸೊ ಕೃಷ್ಣ ರೋಹಿಣಿ ಕೊಡಕ್ ಬಂದಾಗ ಆ ಪ್ರಸಾದನ ಹಾಗೆ ಇಟ್ಬಿಟ್ಟು ಕೃಷ್ಣನ್ ತಪ್ಕೊಂಡು ಮುತ್ತಿಟ್ಟು ತಪ್ಕೊಂಡು ಮುತ್ತಿಡೋದೆಲ್ಲ ಮಾಡ್ತಿರ್ತಾಳೆ. ಅದು ನೋಡಿದ್ ಮನೋಜನ್ಗೆ, ಇದೇನಮ್ಮ ಆ ಮಗುನ್ ಬಿಡ್ತಾನೆ ಇಲ್ಲ, ಹಂಗಿಡ್ಕೊಂಡ್ ಮುತ್ತಿಕ್ತಾವಳಲ್ಲ ಅಮ್ಮ ಅಂತ. ಹೊಟ್ಟೆಲಿ ಮೊದ್ಲೇ ಮಗು ಕರ್ಗೋಯ್ತಲ್ಲ, ಹಾಗಾಗಿ ಎರಡನೇ ಈ ಮಗು ನೋಡಿ ಅವಳ ಕರ್ಲ್ ಚುರ್ಕಂದಿರ್ಬೇಕಷ್ಟೇ, ಅದು ನೀನ್ ಅರ್ಥ ಮಾಡ್ಕೋಬೇಕಷ್ಟೇ, ಅದನ್ ಬಿಟ್ಟು ಅನ್ಮಾನ್ಸೋದ್ ಬಿಟ್ಬಿಡು ಅಂತ ಹೇಳ್ತಾಳೆ. ಆವಾಗ ಸೂರ್ಯಂಗೆ ಪೋಡ್ರಮ್ಮ ನಾನೇ ಎತ್ತಿದ ಮಗು ಅನ್ನೋ ತರ ಹಿಡ್ಕೊಂಡು ಆ ಕಡೆಯಿಂದ ಈ ಕಡೆನು ಪ್ರಸಾದ ಕೊಟ್ಟು ಕಳ್ಸಿ ಅಂತ ಹೇಳ್ ಕಳಿಸ್ತಾನೆ. ನೀನು ನನ್ ಕಡೆ ಸೇರ್ಬೇಕಾಗಿರೋ ಮಗು, ಬಾರೋ ಈ ಕಡೆ ನನ್ಗೂ ಪ್ರಸಾದ ಕೊಡು ಅಂತ ಸೂರ್ಯ ಹೇಳಿದಾಗ ಕೃಷ್ಣ ಪ್ರಸಾದನ ಕೊಡದೆ ಅದನ್ನ ಹಂಗೆ ಸೂರ್ಯನ ಹತ್ರ ಕೊಡ್ ಬಂದ್ ತಪ್ಕೋತಾನೆ. ಆಮೇಲೆ ಮೀನಂಗ ಅನುಮಾನ ಬರುತ್ತೆ, ಯಾಕೆ ಇವಳು ಈಗ ಆಡ್ತಿದ್ದಾಳೆ ಅಂತ ಹೇಳಿ ಪ್ರಸಾದನ ಮೀನನೇ ಎಲ್ಲಾರ್ಗೂ ಪ್ರಸಾದ ಕೊಡೋಕ್ ಶುರು ಆಗ್ತಾಳೆ. ಆದ್ರೆ ರೋಹಿಣಿ ಅವ್ರ ಅಮ್ಮನಿಗೆ ಸನ್ನೆ ಮಾಡ್ತಿರ್ತಾರೆ, ಮಾತಾಡು ಮಾತಾಡು, ನೀನೊಂದೇನಾರು ಮಾತಾಡು ಮಗು ಬಗ್ಗೆ ಅಂತ. ಆದ್ರೆ ರೋಹಿಣಿ ಒಂದು ಪ್ಲಾನ್ ಮಾಡಿ ಅವ್ರ ಅಮ್ಮನ ಈ ಪೂಜೆಗೆ ಬರಕ್ ಹೇಳಿರ್ತಾರೆ. ಅದೇನ್ ಪ್ಲಾನ್ ಅದು ತಿಳ್ಕೊಬೇಕು. ಹಾಗಾದ್ರೆ ನಾಳಿನ ಸಂಚಿಕೆ ನೋಡಿ ಮಿಸ್ ಮಾಡ್ಬೇಡಿ. ನಿಮ್ಗೆ ಈ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.